ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಸದ್ಯ ಆ ಕಲಬುರಗಿಯ ಭೀಮಾ ನದಿಗೆ ಸಾಕಷ್ಟು ಪ್ರಮಾಣದ ನೀರನ್ನ ಹರಿಬಿಡಲಾಗ್ತಾ ಇದೆ. ಮಹಾರಾಷ್ಟ್ರದ ಉಜ್ನಿ ಮತ್ತು ವೀರ್ ಜಲಾಶಯದಿಂದ ಸದ್ಯ ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಭೀಮಾ ನದಿಗೆ ಹರಿಬಿಡಲಾಗ್ತಾ ಇದ್ದು, ಆ ಕಲಬುರಗಿ ಜಿಲ್ಲೆ Afjalpura ತಾಲೂಕಿನ ಆ ಸೊನ್ನ ಬ್ಯಾರೇಜ್ನಿಂದನೂ ಕೂಡ ಅದೇ ಪ್ರಮಾಣದ ಔಟ್ಫ್ಲೋ ಸದ್ಯ ಆ ಭೀಮಾ ನದಿಗೆ ಹರಿಬಿಡಲಾಗ್ತಾ ಇದೆ. ಹೀಗಾಗಿ ಏನು ಅಂತಂದ್ರೆ ಇಡೀ ಆ ಭೀಮಾ ತೀರ ಏನಿದೆ ಅಂದ್ರೆ ಕಲಬುರಗಿ ಜಿಲ್ಲೆ Afjalpura ಮತ್ತು ಜೇವರ್ಗಿ ತಾಲೂಕಿನ ಹಲವು ಗ್ರಾಮಗಳಿಗೆ ಸದ್ಯ ಆ ಪ್ರವಾಹದ ಆತಂಕ ಎದುರಾಗಿರ್ತಕ್ಕಂಥದ್ದು ಆ ದೃಶ್ಯದಲ್ಲಿ ನೀವು ಕೂಡ ನೋಡಬಹುದು. ಸದ್ಯ Afjalpura ತಾಲೂಕಿನ ಏನು ಪ್ರಸಿದ್ಧ ಆ ಧಾರ್ಮಿಕ ಕ್ಷೇತ್ರ ಏನಿದೆ ಗಣಗಾಪುರ, ಆ ಗಣಗಾಪುರದ ಆ ಸೇತುವೆ ಮುಳುಗಡೆ ಆಗಿರ್ತಕ್ಕಂಥದ್ದು. ಆ ಸದ್ಯ ಏನು ಆ ಜೇವರ್ಗಿ ತಾಲೂಕಿನಿಂದ ಏನು ಸಂಪರ್ಕ ಕಲ್ಪಿಸಿರ್ಬೇಕಾದಂತಹ ಸೇತುವೆ ಸದ್ಯ ಸಂಪೂರ್ಣ ಮುಳುಗಡೆ ಆಗಿದೆ. ಯಾಕಂತಂದ್ರೆ ಸೇತುವೆ ಮೇಲೆ ಸುಮಾರು ನಾಲ್ಕೈದು ಅಡಿಗಳಷ್ಟು ನೀರು ಸದ್ಯ ಆ ಉಕ್ಕಿ ಹರಿತಾ ಇರುವಂತ ಪ್ರ ಸಂದರ್ಭ ಸದ್ಯ ಏನು ಅಂತಂದ್ರೆ ಇಡೀ ಆ ಸಂಪರ್ಕವನ್ನ ಬಂದ್ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬಿಟ್ಟ ಆ ಪರಿಣಾಮ ಕ್ಷಣ ಕ್ಷಣಕ್ಕೂ ಕೂಡ ಭೀಮಾ ನದಿ ಆ ತೀರದಲ್ಲಿ ಆ ಪ್ರವಾಹದ ಆತಂಕ ಮನೆ ಮಾಡ್ತಾ ಇದೆ. ಯಾಕಂತಂದ್ರೆ ಕಲಬುರಗಿ ಮತ್ತು ಆ ಏನು ಆ ಬಿಜಾಪುರ ಜಿಲ್ಲೆಯಲ್ಲಿ ಸದ್ಯ ಸಾಕಷ್ಟು ಆ ಪ್ರಮಾಣದ ನೀರು ಹರಿಬಿಡ್ತಾ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಆ ಪ್ರವಾಹದ ಆತಂಕ ಮನೆ ಮಾಡಿರ್ತಕ್ಕಂಥದ್ದು ಮತ್ತು ಇನ್ನೂ ಸಾಕಷ್ಟು ಪ್ರಮಾಣದ ನೀರು ಭೀಮಾ ನದಿಗೆ ಏನು ಇನ್ಫ್ಲೋ ಆಗ್ತಾ ಇರೋದ್ರಿಂದ ಸಹಜವಾಗಿ ಏನು ಅಂತಾರೆ ಇಡೀ ಆ ಜಿಲ್ಲೆಯಾದ್ಯಂತ ಕಟ್ಟೆಚ್ಚರ ವಹಿಸಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಲಬುರಗಿ ಜಿಲ್ಲೆಯ Afjalpura ಮತ್ತು ಜೇವರ್ಗಿ ಆ ತಾಲೂಕಿನ ಸಾಕಷ್ಟು ಗ್ರಾಮಗಳಿಗೆ ಸದ್ಯ ಆ ಪ್ರವಾಹದ ಆತಂಕ ಎದುರಾಗಿದೆ. ಯಾಕಂತಂದ್ರೆ ಸಾಕಷ್ಟು ಪ್ರಮಾಣದ ನೀರು ಇನ್ನೂ ಸಹ ಹರಿಬಿಡ್ತಾ ಇರೋದ್ರಿಂದ ಹಿನ್ನೆಲೆಯಲ್ಲಿ ಸಾಕಷ್ಟು ಆ ಪ್ರಮಾಣದ ಏನು ರೈತರ ಬೆಳೆಗಳಾಗಿರ್ಬೋದು ಮತ್ತು ಅನೇಕ ಗ್ರಾಮಗಳಿಗೂ ಕೂಡ ಆ ಮುಳುಗಡೆ ಭೀತಿ ಎದುರಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, ಟಿವಿ ನೈನ್, ಕಲಬುರಗಿ.